ರಣಕಹಳೆಗೆ ಸ್ವಾಗತ. ನಾನು ಹರಿಪ್ರಸಾದ್. ದೇಶಾದ್ಯಂತ ಲೋಕಸಭೆ ಚುನಾವಣೆಯ ರಣಕಹಳೆ ಬಹಳ ಜೋರಾಗಿ ಮೊಳಗ್ತಾ ಇದೆ. ರಾಜಕೀಯ ಪಕ್ಷಗಳ ಏಟು ಎದುರೇಟು ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಮಾತಿನ ಏಟಿನ ಮೂಲಕವಾಗಿ ಎದುರಾಳಿಗಳನ್ನು ಕಟ್ಟಿಹಾಕುವಂತಹ ಪ್ರಯತ್ನವನ್ನ ದೇಶಾದ್ಯಂತ ಈಗ ನಾಯಕರು ಮಾಡ್ತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಾಗಾದ್ರೆ ಇವತ್ತು ಯಾವ ಸ್ವರೂಪದಲ್ಲಿ ಲೋಕಸಭೆ ಅಖಾಡದಲ್ಲಿ ರಣಕಹಳೆ ಮೊಳಗಿದೆ ಅನ್ನುವಂಥದ್ದನ್ನ ಇವತ್ತಿನ ರಣಕಹಳೆಯಲ್ಲಿ ನಿಮಗೆ ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ನೀತಿ ಸಂಹಿತೆ ಸಡಿಲಿಸಿ ಬರ ಪರಿಹಾರ ಕೊಡಿಸಿ, ಚುನಾವಣಾ ಆಯೋಗಕ್ಕೆ ಪತ್ರ ಬರೆದ ಡಿಕೆಶಿ, ಮೋದಿ ಅಮಿತ್ ಶಾಗೂ ಲೆಟರ್ ಬರೆದ ಕಾಂಗ್ರೆಸ್. ಭಾನುವಾರ ಬೆಂಗಳೂರು ಮಂಗಳೂರಲ್ಲಿ ಮೋದಿ ಪ್ರಚಾರ, ಬಂಡಾಯದಲ್ಲಿ ಧಗಧಗಿಸುತ್ತಿದೆ ಹುಬ್ಬಳ್ಳಿ ಚಿಕ್ಕಬಳ್ಳಾಪುರ. ಮನವೊಲಿಕೆಗೆ ಬಿಎಸ್ವೈ ರಣತಂತ್ರ. ಡಿಕೆ ನೋಟು ಡಾಕ್ಟರ್ಗೆ ಓಟು ಅಂತ ಬಿಜೆಪಿ ಕ್ಯಾಂಪೇನ್. ಗೆಲುವಿಗಾಗಿ ಶನೇಶ್ವರನ ಮೊರೆ ಹೋದ ಬ್ರದರ್ಸ್, ಹನ್ನೆರಡು ಕ್ಷೇತ್ರ ಗೆಲುವು ಅಂತಿದೆ ಕಾಂಗ್ರೆಸ್ ಸರ್ವೆ. ನಾನು ಮೋದಿ ಮಹಾಕಾಳನ ಪರಮಭಕ್ತ, ಇಂಡಿಯಾ ಕೂಟಕ್ಕೆಲ್ಲ ಹೆದರಲ್ಲ ಅಂತ ಪ್ರಧಾನಿ ವಾಗ್ದಾಳಿ. ನೂರ ಎಂಬತ್ತು ದಾಟಲ್ಲ ಬಿಜೆಪಿ ಅಂತ ರಾಹುಲ್ ಲೇವಡಿ. ಕೇಜ್ರಿವಾಲ್ ಹವಾಲಾ ದಂಧೆಗೆ ಸಾಕ್ಷಿ ಕೊಟ್ಟಿದೆ ಇಡಿ, ಕಾನೂನಿನಡಿ ಕಣ್ಣ ಮುಚ್ಚಾಲೆ ಅಸಾಧ್ಯ ಎಂದ ಹೈಕೋರ್ಟ್. ಸದ್ಯಕ್ಕೆ ದೆಹಲಿ ಸಿಎಂಗೆ ಜೈಲೇ ಗಟ್ಟಿ.